ಸಾಕು ಸಾಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ,
ಈ ಬೆಟ್ಟ ಇನ್ನು ಆ ಕಡೆನೂ ಬರ್ತೇನೆ.
ಇದು 82 ಎಕರೆ ಜನರಲ್ ಪ್ರಾಪರ್ಟಿ, pure red soil. ಇಲ್ಲಿ ವಾಟರ್ ಸೋರ್ಸು ತುಂಬ ಚೆನ್ನಾಗಿದೆ. ಇದು ಆ ಬೆಟ್ಟ ಪಕ್ಕದ ಲ್ಯಾಂಡು. ಈ ಲ್ಯಾಂಡಲ್ಲಿ ಈ ಬೆಟ್ಟ ಇರೋದು. ತುಂಬ ಚೆನ್ನಾಗಿದೆಪ್ಪ. 82 ಎಕರೆ. ನೋಡಿ, ಎಷ್ಟು ನೀಟಾಗಿದೆ. ಇಲ್ಲಿ ಕಾಣ್ತಿದ್ದಲ್ಲ ಹಿಮಾಲಯ ಪರ್ವತ, ಅದೇ ಈ ಬೆಟ್ಟ. ಟೋಟಲ್ ಇದು ಬಂದ್ಬಿಟ್ಟು 82 ಎಕರೆ ಇದೆ. ನೋಡಿ, ಎಷ್ಟು ನೀಟಾಗಿದೆ. ಈ ಬೆಟ್ಟ ಏನು ಕಾಣಿಸ್ತಿದೆಯೋ, ಈ ಬೆಟ್ಟ ಈ ಲ್ಯಾಂಡಲ್ಲೇ ಇರೋದು. Pure red soil. ಇಲ್ಲಿ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ.